ನನಗೆ ವಿಡಿಯೋ ಹಿಡ್ಕೊಳ್ಳೋಕ್ಕೆ ಯಾರೂ ಇಲ್ಲ ಫ್ರೆಂಡ್ಸ್, ನಾನೇ ಮಾಡ್ಕೋಬೇಕು. ಇವಳು ನಮ್ಮ ಮನೇಲಿ ಮಗಳು, ನಮ್ಮ ಹಸ್ಬೆಂಡ್ ತಂಗಿ ಇವಳು. ನಮ್ಮ ಮನೆ ಹೆಸರು ಫ್ರೆಂಡ್ಸ್ ಅನುಗ್ರಹ, ನಾನೇ ಸೆಲೆಕ್ಟ್ ಮಾಡಿದ್ದು. Good morning friends, welcome back to my YouTube channel. Time ಬಂದ್ಬಿಟ್ಟು 8:30 ಆಗಿದೆ. ನಮ್ಮ ಹಸ್ಬೆಂಡಿಗೆ ಟಿಫನ್ ಮಾಡಿಕೊಡ್ಬೇಕು, ಅದಕ್ಕೆ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಬೆಳಗ್ಗೆ ಹೊತ್ತು ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಟೊಮೊಟೊ ಬಾತ್ ಮಾಡೋಕ್ಕೆ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಚಕ್ಕೆ, ಲವಂಗ, ಪಲಾವ್ ಎಲೆ, ಚಕ್ಕೆ ಲವಂಗ ಎಲ್ಲ ಚೂರು ಚೂರು ಎತ್ಕೊಂಡಿದ್ದೀನಿ. ನಮ್ಮ ಹಸ್ಬೆಂಡಿಗೆ ಜಾಸ್ತಿ ಮಸಾಲೆ ಹಾಕ್ಬಾರ್ದು ಅಂದ್ಬಿಟ್ಟು ಒಂದೆರಡು ಮೆಣಸಿನ್ಕಾಯಿ ಹಚ್ಕೊಂಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಉದ್ದುದ್ದು ಕಟ್ ಮಾಡ್ಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ಒಂದು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 5 ಟೊಮೊಟೊನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಎಲ್ಲನೂ ಚಾಪ್ ಮಾಡಿ ಹಾಕಿದ್ರೆ ಟೊಮೊಟೊ ಬಾತು ಅಷ್ಟು ಚೆನ್ನಾಗಿ ಟೇಸ್ಟಾಗಿ ಬರೋಲ್ಲ, ಅದಕ್ಕೆ ನಾನು ಮಿಕ್ಸಿಲಿ ಹಾಕಿ ರುಬ್ಕೊಂಡಿದ್ದೀನಿ 5 ಟೊಮೊಟೊನ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ, ರೆಡಿಮೇಡ್ ನಾನು ಯೂಸ್ ಮಾಡೋಕ್ಕೆ ಹೋಗಲ್ಲ. ಇಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಫುಲ್ಲು ಬ್ರೌನಿಷ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಬೆಂದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ಇದು ಫುಲ್ಲು ಫ್ರೈ ಆಗಿದೆ ಈರುಳ್ಳಿ. ಇವಾಗ ನಾವು ಇದಕ್ಕೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವೋ ಆ ಟೊಮೊಟೊನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಟೊಮೊಟೊ ಚೆನ್ನಾಗಿ ಬೇಯೋವರೆಗೂ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಆ ಎಣ್ಣೆನ ನೀವು ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನಾವು ಆಯಿಲ್ ಕಮ್ಮಿನೇ ಎಲ್ಲದರಲ್ಲೂ ಯೂಸ್ ಮಾಡೋದ್ರಿಂದ ನಾನು ಆಯಿಲ್ನ ಕಮ್ಮಿ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ಇದಕ್ಕೆ ನಾನೊಂದು ಚಿಟಿಕೆ ಅಂದರೆ ಒಂದು ಹಾಫ್ ಸ್ಪೂನಷ್ಟು ನಾನು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಏನು ರುಬ್ಬಿಟ್ಕೊಂಡಿದ್ನೋ ಆ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಟೊಮೊಟೊನ ರುಬ್ಬಿಟ್ಕೊಂಡಿದ್ನಲ್ಲ ಆ ಪೇಸ್ಟ್ನ ನಾನು ಹಾಕ್ಕೊಂಡು ಇವಾಗ ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ಏನು ಹಸಿ ಟೊಮೆಟೊ ರುಬ್ಬಿರೋದ್ರಿಂದ ಅದು ಹಸಿ ವಾಸನೆ ಹೋಗೋವರೆಗೂ ನೀವು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಎಣ್ಣೆಲೇ. ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ನಾನು ಇದಕ್ಕೆ ಚಿಕನ್ ಮಸಾಲಾನ ಯೂಸ್ ಮಾಡ್ತಾಯಿದ್ದೀನಿ. ಬೇಕಾದರೆ ನೀವು ಯಾವ್ದಾದ್ರು ಬೇರೆ ಮಸಾಲಾನ ನೀವು ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಚಿಕನ್ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಮಸಾಲ ಹಾಕೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಗರಂ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಚಿಕನ್ ಮಸಾಲ ಒಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಗರಂ ಮಸಾಲ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಜಾಸ್ತಿ ಜನಕ್ಕೆ ಮಾಡಿದ್ರೆ ನೀವು ಜಾಸ್ತಿ ಹಾಕ್ಕೊಳ್ಳಿ. ಈ 2 ಸ್ಪೈಸಸ್ನ ಹಾಕ್ಕೊಂಡು ಅದನ್ನು ಕೂಡ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಏನು ಘಮ ಬರುತ್ತಲ್ವ, ಅಲ್ಲಿವರೆಗೂ ನೀವು ಫ್ರೈ ಮಾಡಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟೇ ಚೆನ್ನಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಚಿಕನ್ ಮಸಾಲ ಆ್ಯಡ್ ಮಾಡೋದ್ರಿಂದ ಸೇಮ್ ನೀವು ಬಿರಿಯಾನಿ ತಿನ್ನೋ ಥರನೇ ಫೀಲ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಕೆಂಚಿ, ನಿನ್ನ ಹೆಸರೇ ಮರ್ತೋಗಿದ್ದೀನಿ ನಾನು ಒಂದು ತಿಂಗಳು ನಮ್ಮ ಅಮ್ಮನ ಮನೇಲಿ ಇದ್ದಿದ್ದಕ್ಕೆ. ಕೆಂಚಿ, ಸುಮ್ಮನಿರು ಆಯಿತು. ಇವಳು ನಮ್ಮ ಮನೇಲಿ ಮಗಳು, ನಮ್ಮ ಹಸ್ಬೆಂಡ್ ತಂಗಿ ಇವಳು.
ಬರೀ ಇಂಥದೆಯಾ?
ಸ್ವೀಟಿ. ಟೈಮ್ ನೋಡಿ, 8:30 ಆಗಿಬಿಟ್ಟಿದೆ, 8:40. ಹಿಡ್ಕೊಳ್ಳೋಕ್ಕೆ ಯಾರೂ ಇಲ್ಲ ಫ್ರೆಂಡ್ಸ್, ನಾನೇ ಮಾಡ್ಕೋಬೇಕೆಲ್ಲ. ವಿಡಿಯೋನೂ ನಾನೇ ಮಾಡಬೇಕು, ಅಡುಗೆನೂ ನಾನೇ ಮಾಡಬೇಕು, ಎಲ್ಲ ನಿಭಾಯಿಸ್ಬೇಕು ನಾನು. ಈ ಥರ ಆಗಿದೆ, ತೋರಿಸ್ತೀನಿ ಬನ್ನಿ.
ಇವಾಗ ಇದೇನು ನಾವೇನು ಹಾಕ್ಕೊಂಡಿದ್ವಿ ಎಲ್ಲನೂ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಡೀಪ್ ಫ್ರೈ ಮಾಡಿ ನೋಡಿ ಕುದಿ ಬರ್ತಾಯಿದೆ, ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಿತ್ತು. ಟ್ರಸ್ಟ್ ಮೀ, ನೀವು ಈ ಥರ ಒಂದು ಸತಿ ನಿಮ್ಮ ಮನೇಲಿ ನೀವು ಮಾಡ್ಕೊಂಡು ತಿನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಹೋಟೆಲ್ ಶೈಲಿ ಅಂತಲೂ ಅಂದ್ಕೊಳ್ಬೋದು, ಅಥವಾ ದೇವಸ್ಥಾನದಲ್ಲಿ ಕೊಡ್ತಾರಲ್ವ ಆ ಥರನೂ ಅಂದ್ಕೊಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸತಿ ನನಗೆ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂದ್ಬಿಟ್ಟು ಅಂತ.
ನಾನು ಈ ಗ್ಲಾಸಲ್ಲಿ ಹಾಕ್ತಾಯಿದ್ದೀನಿ ಅಕ್ಕಿ, ಈ ಗ್ಲಾಸಲ್ಲಿ 2 ಗ್ಲಾಸ್ ಹಾಕ್ತಾಯಿದ್ದೀನಿ. ಇವಾಗ ನಾನು ಇದಕ್ಕೆ 3.5 ಗ್ಲಾಸ್ ನೀರು ಹಾಕ್ಕೊಳ್ತೀನಿ ಇದರಲ್ಲೇ.
ಇವಾಗ ನಾನು ನಿಮಗೆ ತೋರಿಸಿದ ಗ್ಲಾಸಲ್ಲೇ 3.5 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು 2 ಗ್ಲಾಸ್ ಅಕ್ಕಿಗೆ 3.5 ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡ್ಮೇಲೆ ಚೆನ್ನಾಗಿ ಅದು ಕುದಿ ಬರೋವರೆಗೂ ನೀವು ಕುದಿಸ್ಬೇಕಾಗತ್ತೆ. ಕುದಿ ಬಂದಮೇಲೆ ನೀವು ಅಕ್ಕಿನ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು 2 ವಿಜಿಲು ನಿಮಗೆ ಟೊಮೊಟೊ ಬಾತ್ ರೆಡಿ ಆಗಿಬಿಟ್ಟಿರುತ್ತೆ. ನೀವು ಈ ಟೈಮಲ್ಲೇ ಉಪ್ಪು ಕಮ್ಮಿ ಇದ್ದರೆ ನೀವು ಒಂದು ಅರ್ಧ ಹಾಫ್ ಸ್ಪೂನ್ ಅಷ್ಟು ನೀವು ಉಪ್ಪನ್ನ ಸೇರಿಸ್ಕೊಳ್ಬೋದು. ಈ ಟೈಮಲ್ಲೇ ನೀವು ಉಪ್ಪನ್ನ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನು ನಿಮಗೆ ತೋರಿಸಿದ ಗ್ಲಾಸಲ್ಲೇ 2 ಗ್ಲಾಸ್ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಕರೆಕ್ಟಾಗಿ ಅಳತೆ ಮಾಡಿ ಹಾಕೊಂಡ್ರೆ, ನೀರು ಕೂಡ ಕರೆಕ್ಟಾಗಿ ಅಳತೆ ಮಾಡ್ಕೊಂಡು ಹಾಕೊಂಡ್ರೆ ಟೊಮೊಟೊ ಬಾತ್ ತುಂಬ ಚೆನ್ನಾಗಿರುತ್ತೆ. ಇವಾಗ ನೀವು ಅಕ್ಕಿನ ಹಾಕೊಂಡ್ಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅಕ್ಕಿನೇ ಅನ್ನನೇ ಒಂದು ಕಡೆ ಮಸಾಲೆನೇ ಒಂದು ಕಡೆ ಆಗಿಬಿಡುತ್ತೆ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು ವಿಜಿಲ್ನ ಕರೆಕ್ಟಾಗಿ ಹಾಕ್ಬಿಟ್ಟು 2 ವಿಜಿಲ್ ಆಗೋವರೆಗೂ ನೀವು ವೆಯ್ಟ್ ಮಾಡಿ. 2 ವಿಜಿಲ್ ಆದಮೇಲೆ ನಿಮಗೆ ಟೊಮೊಟೊ ಬಾತ್ ರೆಡಿಯಾಗಿರುತ್ತೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಸ್ವೀಟಿ ಹಾಯ್ ಹೇಳು, ಹಾಯ್ ಹೇಳು ಸ್ವೀಟಿ, ಯೂಟ್ಯೂಬ್ ಚಾನಲ್ ಹಾಯ್ ಹೇಳೆ ಸ್ವೀಟಿ.
ಸ್ವೀಟಿ ಹಾಯ್ ಹೇಳು. ಹಾಯ್ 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 ಸ್ವೀಟಿ.
ಹಾಯ್ ಹೇಳು. ಅವಳಿಗೆ ಇವಾಗ ವಾಕಿಂಗ್ ಹೋಗ್ಬೇಕು, ಅದಕ್ಕೆ ಹಿಂಗೆ ಆಡ್ತಾವಳೆ.
ನಡಿ ನಡಿ.
<laughs> ಕರ್ಕೊಂಡೋಗೋರ್ಗು ಬಿಡಲ್ಲ ರೀ ನಿನ್ನ.
ಈ ಕಡೆ ಟೊಮೊಟೊ ಬಾತ್ ರೆಡಿ ಆಗ್ತಿರೋ ಅಷ್ಟರಲ್ಲಿ ನಾನು ಕಸ ಗುಡಿಸ್ಕೊಂಬಿಡೋಣ ಅಂದ್ಬಿಟ್ಟು ಕಸ ಗುಡಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಕಸ ಗುಡಿಸೋದು ಏನಿಲ್ಲ ಅಂದರೂ ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ. ಯಾಕಂದರೆ ಅಷ್ಟು ಕೂದಲು, ನಮ್ಮ ಮನೆಯಲ್ಲಿರೋ ನಾಯಿಗಳದ್ದೇ ಅರ್ಧ ಕೂದಲಿರುತ್ತೆ. ನನ್ನ ಕೂದಲು ಕೂಡ ಅಷ್ಟು ಉದ್ರಲ್ಲ, ನಾಯಿಗಳ ಕೂದಲು ಅಷ್ಟು ಉದ್ರಿರುತ್ತೆ. ನಿಧಾನವಾಗಿ ಗುಡಿಸ್ಕೊಳ್ಬೇಕು. ಒಂದು ಕಡೆಯಿಂದ ಗುಡಿಸ್ಕೊಳ್ತಾ ಇದ್ದರೆ ಇನ್ನೊಂದು ಕಡೆ ಹಾರ್ಕೊಂಡು ಹೋಗ್ತಾ ಇರುತ್ತೆ. ಎಷ್ಟು ಕಷ್ಟ ಅಂದರೆ ಅದು ವೈಟ್ ಟೈಲ್ಸ್ ಆಗಿರೋದ್ರಿಂದ ಇನ್ನೂ ಎದ್ದು ಕಾಣುತ್ತೆ. ಅದಕ್ಕೇ ನಾನು ನಿಧಾನವಾಗಿ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ತೀನಿ ಮನೇನ. ಎಷ್ಟು ನಿಧಾನವಾಗಿ ಗುಡಿಸ್ಕೊಂಡ್ರೂ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ ಕೂದಲು. ಅದು ಹೇಳೋಕ್ಕೆ ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ, ಅಷ್ಟು ಇರಿಟೇಷನ್ ಆಗುತ್ತೆ ನನಗೆ. ಏನು ಮಾಡೋಕ್ಕಾಗಲ್ಲ, ಸಾಕ್ಬಿಟ್ಟಿದ್ದೀವಿ. ಇವಾಗ ಅದ್ರದ್ದು ಎಲ್ಲನೂ ನಾವೇ ಮಾಡಬೇಕಾಗತ್ತೆ. ಅದೇನು ಕಸ ಗುಡ್ಸೋಕ್ಕಾಗುತ್ತಾ, ನಾವೇ ಗುಡಿಸ್ಬೇಕಲ್ವ. ನಮ್ಮ ಮನೇನ ನಾವೇ ನೀಟಾಗಿ ಇಟ್ಕೊಳ್ಬೇಕು. ಊಟದಲ್ಲಿ ಸಿಕ್ಬಿಡುತ್ತೆ ಅಂದ್ಬಿಟ್ಟೆ ನಾನು ತುಂಬ ನೀಟಾಗಿ ಗುಡಿಸ್ಕೊಳ್ತೀನಿ. ಎಷ್ಟೋ ಸತಿ ಆ ಥರ ಆಗಿದೆ ಕೂಡ. ನನಗೆ ಅದೆಲ್ಲ ಇಷ್ಟ ಆಗೋದಿಲ್ಲ, ಊಟದಲ್ಲೆಲ್ಲ ಕೂದಲು ಸಿಗೋದು ನನಗೆ ಇಷ್ಟ ಆಗೋಲ್ಲ. ಅದಕ್ಕೆ ತುಂಬ ಕ್ಲೀನಾಗಿರಬೇಕು ಮನೆ ಅಂದ್ಬಿಟ್ಟು ನೀಟಾಗಿ ಗುಡಿಸ್ಕೊಳ್ತಾ ಇದ್ದೀನಿ.
ಎಲ್ಲರ ಮನೇಲೂ ಧೂಳು ಕಸ ಕಡ್ಡಿ ಇದ್ದರೆ ನಮ್ಮ ಮನೇಲಿ ಬರೀ ನಾಯಿ ಕೂದಲು. ಈ ನಾಯಿ ಕೂದಲನ್ನ ಗುಡಿಸೋ ಅಷ್ಟೊತ್ತಿಗೆ ನನಗೆ ಟೈಮ್ ನೋಡಿ ಹಾಫ್ ಆನ್ ಅವರ್, 20 ನಿಮಿಷ ಬೇಕಾಯಿತು ಈ ನಾಯಿ ಕೂದಲನ್ನ ಗುಡಿಸೋ ಅಷ್ಟೊತ್ತಿಗೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್. ವಿಶಿಲ್ ಹೋಗಿದೆ, ನೋಡೋಣ ಹೇಗಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಕಲರ್ಫುಲ್ ಆಗಿದೆ ಅಲ್ವಾ? ಮಿಕ್ಸ್ ಮಾಡಿಬಿಡೋಣ ಇರಿ.
ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ ಟೊಮೊಟೊ ಬಾತು. ಬಿರಿಯಾನಿ ಥರನೇ ಟೇಸ್ಟ್ ಇರುತ್ತೆ. ಟ್ರಸ್ಟ್ ಮೀ, ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ನನಗೆ ಗೊತ್ತಿರೋ ಮಟ್ಟಿಗೆ ನನಗೆ ತುಂಬ ಇಷ್ಟ ಆಯಿತು. ನೀವು ಒಂದು ಸತಿ ಮಾಡಿ ನೋಡಿ ತಿನ್ನಿ, ನಿಮಗೂ ಈಸಿಯಾಗಿ ಆಗುತ್ತೆ, ಅಂದರೆ ಕ್ವಿಕ್ಕಾಗಿ ಆಗುತ್ತೆ ಇದು. ನಾವು ರುಬ್ಕೊಂಡಷ್ಟು ಬೇಗ ಆಗುತ್ತೆ. ನಾವು ಹಂಗೆ ಚಾಪ್ ಮಾಡಿ ಹಾಕಿದ್ರೆ ಟೊಮೊಟೊ ಬೇಯೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ.
ಗೇಟೇ ಹಾಕಿಲ್ಲ ಇವನೊಬ್ಬ. ನಮ್ಮ ಮನೇಲಿರೋ ನಾಯಿಗಳಿಗೆ ಝೂ ಕಟ್ಬೋದು. ವೆದರ್ ನೋಡಿ ಫ್ರೆಂಡ್ಸ್, ನಮ್ಮನೆ ಆಚೆ ಕಡೆ ಬೆಳಗ್ಗೆ ಎದ್ದಿದ ತಕ್ಷಣ ಆಚೆ ಕೂತ್ಕೊಂಡು ಒಂದು ಕಾಫಿ ಕುಡಿದ್ಬಿಟ್ರೆ ನೋಡಿ ಹೆಂಗಿದೆ ವೆದರ್, ಸೂಪರಾಗಿದೆ. ಗಾಳಿ ಎಸಿಗಿಂತ ಕಮ್ಮಿ ಇಲ್ಲ.
ಹೆಸರು ಫ್ರೆಂಡ್ಸ್ ಅನುಗ್ರಹ, ನಾನೇ ಸೆಲೆಕ್ಟ್ ಮಾಡಿದ್ದು. ನಮ್ಮ ಮಾದಪ್ಪ. ಏನಂದರೆ ನಮ್ಮ ಹಸ್ಬೆಂಡ್ ಮನೆ ಇರೋದು ಕುಂಬ್ಳಗೂಡಲ್ಲಿ, ನಮ್ಮ ಅಮ್ಮನ ಮನೆ ಇರೋದು ಉತ್ರಳ್ಳಿಲಿ. ಅಲ್ಲಿಂದ ಇಲ್ಲಿಗೆ 17 ಕಿಲೋಮೀಟರ್ಸ್ ಆಗುತ್ತೆ. ಅಪ್ ಆ್ಯಂಡ್ ಡೌನು 36 ಆಗುತ್ತೆ ಅನಿಸುತ್ತೆ, 32 36 ಆಗುತ್ತೆ. Journey up and down journey ಮಾಡೋದಿದೆಯಲ್ಲ, ಅದು ಹಿಂಸೆ. ವರ್ಕು, ಮನೆ ಕೆಲಸ ಎಲ್ಲ ಮೇಂಟೈನ್ ಮಾಡೋಕ್ಕೆ ಅಷ್ಟು ಸುಲಭ ಅಲ್ಲ. ನನಗೂ ವರ್ಕ್ ಇದೆ, ನಾನು 1 o'clock ಹೋಗಬೇಕು ಈವೆಂಟಿಗೆ. ಅದು ನಂದು ಇರೋದು ಬಂದ್ಬಿಟ್ಟು ಕೋಲಾರಲ್ಲಿರೋದು. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ನಾನು ರೆಡಿಯಾಗಿ ಹೊರಡೋದು ಆಯಿತು, ಟಿಫನ್ ಆಯಿತು ಅಂದರೆ ತಿನ್ನಬೇಕಷ್ಟೇ. ಇವಾಗ ನಾನು ರೆಡಿ ಆಗಿಬಿಟ್ಟು ಅವ್ರಿಗೂ ಟಿಫನ್ ಹಾಕ್ಕೊಟ್ಟು ಬಾಕ್ಸಿಗೆ ಕಟ್ಕೊಟ್ರೆ ಅರ್ಧಕ್ಕರ್ಧ ಕೆಲಸ ಮುಗ್ದಂಗೆ. ನಮ್ಮ ಫ್ಯಾಮಿಲಿ ಪರಿಚಯ ಅಂತ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಯಾರ್ಯಾರು ಏನೇನು ಅಂದ್ಬಿಟ್ಟು. ಆವಾಗ ಆವಾಗ ಒಂದೊಂದು ಚೂರು ಚೂರು ತೋರಿಸೋದ್ರಿಂದ ಎಲ್ಲರೂ ಒಟ್ಟಿಗೆ ತೋರಿಸಿ ಒಂದು ವೀಡಿಯೋ ಮಾಡ್ತೀನಿ. ನಮ್ಮ ಫ್ಯಾಮಿಲಿ ಪರಿಚಯ ನಿಮಗೆ ಮಾಡಿಸ್ಕೊಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಕೋಳಿಗಳು ಬೇರೆ, 3 ಕೋಳಿಗಳು. ನಮಗೆ ಬೆಳಗಾಗುತ್ತೋ ಇಲ್ವೋ, ಇವಾಗ ಬೇಗ ಬೆಳಗಾಗಿ ಕೊಕ್ಕೋ ಕೊಕ್ಕೋ ಅಂತವೆ. ಕಾಣಿಸ್ತಿದೆಯಾ ಫ್ರೆಂಡ್ಸ್? ಝೂಮ್ ಹಾಕ್ತೀನಿ ರೀ. ಹೆಸ್ರು ಗಿಸ್ರು ಇಟ್ಟಿಲ್ಲ ನಾವಿನ್ನ. ಇವರೆಲ್ಲ ಇದನ್ನೇನು ಸಾಕಾಗಿ ತಂದವ್ರೆ ಅಂದ್ಕೊಂಡಿದ್ದೀರಾ ಫ್ರೆಂಡ್ಸ್? ಅಲ್ಲ, ಕಟ್ ಮಾಡ್ಕೊಂಡು ತಿನ್ನೋಕ್ಕೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಚೆನ್ನಾಗಿ ಸಾಕ್ಬಿಟ್ಟು ಕಟ್ ಮಾಡ್ಕೊಂಡು ತಿನ್ನೋಣ ಅಂತ ತಂದವ್ರೆ. ಇಲ್ಲ ಇಲ್ಲ, ಸಾಕಕ್ಕೆ ಅಂತಲೇ ತಂದಿರೋದು. ಒಂಥರ ಇದು ಸಿಟಿ, ಒಂಥರ ಹಳ್ಳಿ. ಕುರಿಗಳು ನಮ್ಮ ಮನೆ ಮುಂದೆಗಡೆನೆ ಅಷ್ಟು ಕುರಿಗಳಿದೆ. ಏನಿಲ್ಲ ಅಂದರೂ ಒಂದು 30 ಕುರಿಗಳಿದ್ದಾವೆ. 30 ಜಾಸ್ತಿನೇ ಇದೆ. 15,000 ರೂಪಾಯಿ ಹೇಳ್ತಾರೆ ಒಂದು ಕುರಿಗೆ. ಔಟ್ಫಿಟ್ ಚೇಂಜ್, ಕುರ್ತಾ, ತಲೆ ಒಂಚೂರು ಬಾಚ್ಕೊಂಡು ಹೊರಡೋದೆ ಇನ್ನೇನು.
ಫೈನಲಿ ಟೊಮೊಟೊ ಬಾತ್ನ ತಿನ್ನೋ ಟೈಮು. ನಾನು ಹೇಳೋದೇ ಬೇಡ, ಸೂಪರಾಗಿತ್ತು. ಹಾಗೆ ನಮ್ಮ ಹಸ್ಬೆಂಡಿಗೆ ಬಾಕ್ಸ್ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ, ಅವರು ಊಟ ತೊಗೊಂಡೋಗ್ತಾರೆ ಮಧ್ಯಾಹ್ನಕ್ಕೆ. ಇದು ನೋಡಿ ಫ್ರೆಂಡ್ಸ್, ಇದು ಸಾವಿರ ಕಾಲಿನ ಹುಳ. ಇದನ್ನು ನೋಡಿದ್ರೇ ನನಗೆ ಮೈಯೆಲ್ಲ ಜುಮ್ ಅನ್ನತ್ತೆ. ಅದು ಹೋಗೋದು ನೋಡಿದ್ರೇ ಭಯ ನನಗೆ. ನಮ್ಮ ಮಾವ ಎಲ್ಲ ಅದನ್ನು ಹಂಗೆ ಕೈಯಲ್ಲೇ ಇಟ್ಕೊಂಡ್ಬಿಡ್ತಾರೆ, ಬಟ್ ಆದರೆ ಅದನ್ನು ನಂಗೆ ನೋಡಿದ್ರೇ ಭಯ, ಅದಕ್ಕೆ ದೂರದಿಂದ ಝೂಮ್ ಹಾಕ್ತಾಯಿದ್ದೀನಿ.
ಬಾಯ್ ಕೆಂಚಿ, ಹೆದ್ರ್ಕೊಬಿಟ್ಲು. ನೀನು ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ ಹೆದ್ರ್ಕೊಬಿಟ್ಲು. ಬಾಯ್.
ಬಾಯ್, ಟಾಟಾ.
ಬಾಯ್ ಕಂಟಿ, ಟಾಟಾ, ಬಾಯ್.
ಟಾಟಾ.
ಬಾಯ್.
ನೋಡ್ತಾನೆ ಇರ್ತಾಳೆ. ಹೆಂಗ್ ಗುರಾಯಿಸ್ತಾಳೆ ನೋಡ್ರಿ. ಅವ್ರ ಅತ್ತೆ ಮನೆಗೆ ಹೊಂಟೋದ್ಲು ನನ್ನ ಬಿಟ್ಬಿಟ್ಟು. ಅಲ್ಲ ಅಮ್ಮು, ಹಾಗೆ ನೋಡ್ತಿರೋದು ಇವಾಗ. ಚಿಕ್ಕಳಿ ಸ್ಮೈಲೇ ಇಲ್ಲ, ಸ್ಮೈಲೇ ಇಲ್ಲ ಅಮ್ಮು. ಸ್ಮೈಲ್ ಮಾಡೆ. ಹಾಯ್ ಚಿನ್ನು, ಸ್ಮೈಲ್ ಮಾಡು. ಮಾತಾಡ್ಸಲ್ವಂತೆ ಅವಳು ನನ್ನ. ಮಾತಾಡ್ಸಲ್ವಾ? ಸರಿ ಬಿಡು, ಹೋಯ್ತೀನಿ ನಾನು. ಬಾಯ್ ಬಾಯ್, ನಾನು ಹೋಯ್ತೀನಿ, ಬಾಯ್. ಬಿಟ್ಟು ನನ್ನ ಹತ್ರ ಮಾತಾಡ್ತಾನೆ ಇಲ್ಲ ಅವಳು. ಅವಳು ಮಾತಾಡಲ್ಲ, ಸ್ಮೈಲ್ ಸ್ಮೈಲ್ ಮಾಡ್ತಾ ಇಲ್ಲ. ಹಾಯ್ ಪಿಟಾಣಿ, ಪಿಟಾಣಿ, ಹಾಯ್ ಹಾಯ್. ಎಲ್ಲಿ ನೋಡ್ತಾ ಇದೆಯಾ? ಟೈಮ್ ಇವಾಗ 11:30 ಆಗಿದೆ. 1 ಗಂಟೆಗೆ ಹೋಗ್ಬೇಕು. 1 ಗಂಟೆವರೆಗೂ ನಮ್ಮ ಅಮ್ಮನ ಜೊತೆ ಆಟ ಆಡೋದೆ.